DG-IGP ಓಂಪ್ರಕಾಶ್ ಬರ್ಬರ ಹತ್ಯೆ. ಬೆಂಗಳೂರಿನ HSR layout ನಿವಾಸದಲ್ಲಿ ಕಗ್ಗೊಲೆ. ಪತ್ನಿಯಿಂದಲೇ ನಿವೃತ್ತ IPS ಅಧಿಕಾರಿಯ ಹತ್ಯೆ ಶಂಕೆ ವ್ಯಕ್ತ ಆಗ್ತಾ ಇದೆ. 1981ರ ಬ್ಯಾಚ್ ಅಧಿಕಾರಿಯಾಗಿದ್ದ ಓಂ ಪ್ರಕಾಶ್ 2015ರಲ್ಲಿ ಕರ್ನಾಟಕ ಡಿಜಿ ಆಗಿದ್ದ ಓಂ ಪ್ರಕಾಶ್, ನಿವೃತ್ತ DG-IGP ಓಂಪ್ರಕಾಶ್ ಬರ್ಬರ ಹತ್ಯೆಯಾಗಿದೆ. ಬೆಂಗಳೂರಿನ HSR layout ನಿವಾಸದಲ್ಲಿ ಕಗ್ಗೊಲೆ ಆಗಿರ್ತಕ್ಕಂಥದ್ದು. ಪತ್ನಿಯಿಂದಲೇ ನಿವೃತ್ತ IPS ಅಧಿಕಾರಿಯ ಹತ್ಯೆ ಶಂಕೆ ವ್ಯಕ್ತ ಆಗ್ತಾ ಇದೆ. 1981ರ ಬ್ಯಾಚ್ ಅಧಿಕಾರಿಯಾಗಿದ್ರು ಇವರು. 2015ರಲ್ಲಿ ಕರ್ನಾಟಕ ಡಿಜಿ ಆಗಿದ್ರು ಇವರು 2015ರಲ್ಲಿ. ಈಗ DG-IGP ಓಂಪ್ರಕಾಶ್ ಬರ್ಬರ ಹತ್ಯೆಯಾಗಿದೆ. ಏನು ಕಾರಣ, ಯಾತಕ್ಕೋಸ್ಕರ ಆಗಿದೆ ಅನ್ನೋದು ಗೊತ್ತಾಗಬೇಕಾಗಿದೆ. ಪತ್ನಿಯಿಂದಲೇ ನಿವೃತ್ತ IPS ಅಧಿಕಾರಿಯ ಹತ್ಯೆ ಆಗಿದೆ ಅನ್ನುವಂಥ ಶಂಕೆ ಈಗ ವ್ಯಕ್ತ ಆಗ್ತಾ ಇದೆ. ಇವರು 1981ರ ಬ್ಯಾಚ್. 2015ರಲ್ಲಿ ಇವರು ಡಿಜಿ ಆಗಿದ್ರು. ನಿವೃತ್ತ DG-IGP ಓಂಪ್ರಕಾಶ್ ಬರ್ಬರ ಹತ್ಯೆಯಾಗಿದ್ದಾರೆ. ಬೆಂಗಳೂರಿನ HSR layout ನಿವಾಸದಲ್ಲಿ, ಅವರ ನಿವಾಸ HSR layout ಅಲ್ಲಿದೆ. ಅವರು ಈಗ ಬರ್ಬರ ಹತ್ಯೆಯಾಗಿದ್ದಾರೆ. 1981ರ ಬ್ಯಾಚ್ ಅಧಿಕಾರಿಯಾಗಿದ್ರು ಇವರು. ಪತ್ನಿಯಿಂದಲೇ ಈ ರೀತಿ ಆಗಿದೆ ಅನ್ನುವಂಥ ಶಂಕೆ ಈಗ ವ್ಯಕ್ತ ಆಗ್ತಾ ಇದೆ. ಸೊ ಕಾರಣ ಏನು, ಯಾತಕ್ಕೋಸ್ಕರ ಈ ರೀತಿ ಆಯ್ತು ಅನ್ನೋದು ಗೊತ್ತಾಗಬೇಕಾಗಿದೆ. ನಿವೃತ್ತ DG-IGP ಓಂಪ್ರಕಾಶ್ ಈಗ ಬರ್ಬರವಾಗಿ ಹತ್ಯೆ ಆಗಿರತಕ್ಕಂಥದ್ದು. 1981ರ ಬ್ಯಾಚ್ ಇವರು. 2015ರಲ್ಲಿ ಕರ್ನಾಟಕ ಡಿಜಿ ಆಗಿದ್ರು ಇವರು. ಈಗ ಬರ್ಬರ ಹತ್ಯೆಯಾಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. DG-IGP ಓಂಪ್ರಕಾಶ್ ಬರ್ಬರ ಹತ್ಯೆಯಾದಂತಹ ಅಧಿಕಾರಿ, IPS ಅಧಿಕಾರಿ, 1981ರ ಬ್ಯಾಚ್ ಅಧಿಕಾರಿ ಓಂ ಪ್ರಕಾಶ್ ಈಗ ಬರ್ಬರ ಹತ್ಯೆಯಾಗಿರ್ತಕ್ಕಂಥದ್ದು. 2015ರಲ್ಲಿ ಇವರು ಡಿಜಿ ಆಗಿದ್ರು, ಈಗ ನಿವೃತ್ತರಾಗಿದ್ದಾರೆ. DG-IGP ಆಗಿದ್ರು. ಬೆಂಗಳೂರಿನ HSR layout ಅಲ್ಲಿ ಈಗ ಹತ್ಯೆಯಾಗಿರ್ತಕ್ಕಂಥದ್ದು. ಅವರ ನಿವಾಸ HSR layout ಅಲ್ಲಿದೆ. ಆ ನಿವಾಸದಲ್ಲೇ ಹತ್ಯೆ ಆಗಿದ್ದಾರೆ.
ಪತ್ನಿಯಿಂದಲೇ ಈ ರೀತಿ ಆಗಿದೆ ಅನ್ನುವಂಥ ಒಂದು ಶಂಕೆ ವ್ಯಕ್ತ ಆಗ್ತಾ ಇದೆ. DG-IGP ಓಂಪ್ರಕಾಶ್.